ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ, ಇದು ಒಂದು ಅತ್ಯದ್ಭುತ ಸುಂದರವಾಗಿರ್ತಕ್ಕಂಥ ಅತ್ಯದ್ಭುತವಾದ ಕ್ಷಣ. ನಾವು ಕೆಲವೊಂದ್ಸಾರಿ ಇತಿಹಾಸದಲ್ಲಿ ಹೇಳ್ತಾನೆ ಇರ್ತೀವಿ, ಸುವರ್ಣಾಕ್ಷರಗಳಿಂದ ಇತಿಹಾಸದಲ್ಲಿ ಬರೆದಿಡಬೇಕು ಅಂತ. ಅದು ಅವರ ಕಾಲದಲ್ಲಿ. ಇವತ್ತಿನ ಈ ನಮ್ಮ ಕಾಲದಲ್ಲಿ, ಇವತ್ತಿನ ಈ ಗಳಿಗೆ ಸಹಿತ ನಮ್ಮ ಬದುಕಿನಲ್ಲಿ ಸುವರ್ಣಾಕ್ಷರಗಳಿಂದ ಬರೆದಿರ್ತಕ್ಕಂಥ ಗಳಿಗೆ ಮತ್ತು ಪದವಾಗಿದೆ ಅಂತ ಈ ಮೂಲಕ ಹೇಳೋಕ್ ನಾನು ಇಷ್ಟಪಡ್ತೀನಿ. ಅದಕ್ಕೆಲ್ಲ ಕಾರಣಕರ್ತರಾಗಿರುತ್ತಾ ತಮಗೆಲ್ಲರಿಗೂ ಮತ್ತೊಮ್ಮೆ ಈ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ತಿಳಿಸ್ತೀನಿ. ಜೊತೆಗೆ ಹೂವಿನ ಜೊತೆಗೆ ನಾರು ಸಹಿತ ಸ್ವರ್ಗ ಸೇರುತ್ತಂತೆ. ಹೂವು ತಾನು ಸ್ವರ್ಗಕ್ಕೆ ಹೋಗ್ಬೇಕಂದ್ರೆ ನಾರಿನ ಸಂಘ ಬೇಕು. ಹಾಗೆಯೇ ನಾರು ಸಹಿತ ಸ್ವರ್ಗಕ್ಕೆ ಹೋಗ್ಬೇಕಂದ್ರೆ ಹೂವಿನ ಸಂಘ ಬೇಕು. ಹಾಗೆಯೇ ಈ ಒಂದು ಕನ್ನಡ ಕಾಯಕದಲ್ಲಿ ನಾನೊಬ್ಬನೇ ಸಹಿತ ಇಲ್ಲಿ ಏನನ್ನ ಹೇಳಲು ಸಾಧ್ಯವಿಲ್ಲ. ನಮ್ಮೊಳಗಿರುವ ಚಿಂತನೆಗೆ ಒಂದು ವೇದಿಕೆಯಾಗಲು ನಮ್ಮ ಮುಖವಾಗಿ ಇರ್ತಕ್ಕಂಥ ನಮ್ಮ ರೇಣುಕ ಸಾಹೇಬರು, ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತರು, ನಮ್ಮ ಸುರೇಶ್ ಅಣ್ಣವರು, ಹಾಗೆ ಇಲ್ಲಿ ಸೇರಿರ್ತಕ್ಕಂಥ ಅಪಾರ ಕನ್ನಡ ಅಭಿಮಾನಿಗಳು ತಾವೆಲ್ಲ ಸೇರಿ ಈ ಒಂದು ಕಾರ್ಯಕ್ರಮನ ಯಶಸ್ವಿ ಅನ್ನೋಕ್ಕಿಂತ ಪ್ರತಿಯೊಬ್ಬರ ಮನಸ್ಸಿನಲ್ಲಿಯೂ ಸಹಿತ ಕನ್ನಡವನ್ನು ಬಿತ್ತುವ ಕಾಯಕದಲ್ಲಿ ತಾವೆಲ್ಲರೂ ಭಾಗಿಯಾಗಿದ್ದೀರಾ. ಅದಕ್ಕೆ ಮತ್ತೊಮ್ಮೆ ಇವತ್ತು ನಾನು ನನ್ನ ಅಂತರ್ಪೂರ್ವಕವಾಗಿ, ನಮ್ಮ ಕುಟುಂಬದ ಪರವಾಗಿ, ನಮ್ಮ ಎಲ್ಲ ಕನ್ನಡ ಪರವಾಗಿ, ನಮ್ಮ ಕನ್ನಡದ ಹೊನ್ನಾಳಿಯ ಅಭಿಮಾನಿಗಳಿಗೆ 70ನೆಯ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸೋಕೆ ಇಷ್ಟಪಡ್ತಾ ಇದ್ದೀನಿ ಸರ್. ಕನ್ನಡವೇ ನಮ್ಮ ಧರ್ಮವಾಗಲಿ, ಕನ್ನಡವೇ ಉಸಿರಾಗಲಿ, ಕನ್ನಡವೇ ದೇವರವಾಗಲಿ.
ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನನ್ನ ಹೆಸರು ಗೌತಮಿ KS. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ತಂದೆ ತಾಯಿಗಳು ಕನ್ನಡ ರಾಜ್ಯೋತ್ಸವ ಮಾಡಿದ್ದರಿಂದ ನನಗೆ ಬಹಳ ಖುಷಿಯಾಗಿದೆ. ನಾವು ಕನ್ನಡವನ್ನು ಬೆಳೆಸುತ್ತೇವೆ, ನೀವು ಕನ್ನಡವನ್ನು ಬೆಳೆಸಿರಿ.
Okay, thank you.
ಧನ್ಯವಾದ.
ನಮಸ್ತೆ.
ನಮಸ್ತೆ. ಇಂದು ನಾವು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತಿದ್ದೇವೆ. ನಮ್ಮ ಸ್ಫೂರ್ತಿಯಾಗಿ ಕರಿಬಸಪ್ಪ ಅಂಕಲ್ ಅವರನ್ನು ನಾವು ಹೆಮ್ಮೆ ಪಡ್ಕೋಬೇಕು. ಏಕೆಂದರೆ ಅವರು ಕನ್ನಡನ ಬೆಳೆಸಬೇಕು, ಉಳಿಸ್ಬೇಕು ಅಂತ ತುಂಬ ಪ್ರಯತ್ನ ಮಾಡ್ತಾಯಿದ್ದಾರೆ. ಅವ್ರ ಜೊತೆ ನಾವೆಲ್ಲರೂ ಕೈಗೂಡಿಸಿ ನಾವು ಒಂದು ಸ್ವಲ್ಪ ಸಪೋರ್ಟ್ ಮಾಡೋಣ, ಕನ್ನಡನ ಉಳ್ಸೋಣ ಮತ್ತು ಬೆಳೆಸೋಣ. ಬೇರೆ ಯಾವುದಾದ್ರೂ ದೇಶದವ್ರು ನಮ್ಮ ಕರ್ನಾಟಕ ಅಥವಾ ನಮ್ಮ ಭಾರತಕ್ಕೆ ಬಂದರೆ ನಾವು ಅವರ ಭಾಷೆಯನ್ನೇ ಆಯ್ದುಕೊಂಡು ಮಾತನಾಡಬಾರದು, ನಮ್ಮ ಭಾಷೆಯನ್ನೇ ಅವರಿಗೆ ಕಲಿಸಬೇಕು. ಈ ಮಾಹಿತಿಯನ್ನು ನಾನು ತಿಳಿಸಲು ನಿಮಗೆ ಹೇಳ್ತಿದ್ದೇನೆ.
Okay, thank you.
ಧನ್ಯವಾದ.
ನಮಸ್ತೆ, ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಹಾರ್ದಿಕ ಶುಭಾಶಯಗಳು. ನನ್ನ ಹೆಸರು ವರ್ಷಿಣಿ.
ಕನ್ನಡ
ನಮ್ಮ ತಂದೆ ಕನ್ನಡ ರಾಜ್ಯೋತ್ಸವ ಆಚರಿಸುತ್ತಿದ್ದಾರೆ.
ನಾವು ಕೂಡ ಆಚರಿಸುತ್ತಿದ್ದೇವೆ.
ಕನ್ನಡವನ್ನು ಉಳಿಸುತ್ತೇವೆ.
ಕನ್ನಡವನ್ನು ಉಳಿಸುತ್ತೇವೆ
ಮತ್ತು ಬೆಳೆಸುತ್ತೇವೆ.
ಮತ್ತು ಬೆಳೆಸುತ್ತೇವೆ.
Thank you.
ನಮಸ್ತೆ. ನನ್ನ ಹೆಸರು ನಂದಿತಾ ವಿ.ಎ. ನಾನು ಎರಡನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇದ್ದೀವಿ.
ಕನ್ನಡವನ್ನು ಉಳಿಸಿ ಬೆಳೆಸುತ್ತೇವೆ.
ಕನ್ನಡವನ್ನು ಉಳಿಸಿ ಬೆಳೆಸುತ್ತೇವೆ. ಎಲ್ಲರಿಗೂ ಧನ್ಯವಾದಗಳು.
ಕನ್ನಡವೇ ಸತ್ಯ.
ಕನ್ನಡವೇ ನಿತ್ಯ.
ಕನ್ನಡವೇ ಸತ್ಯ.
ಕನ್ನಡವೇ ನಿತ್ಯ.
ಹೆಸರಾಯಿತು ಕರ್ನಾಟಕ.
ಉಸಿರಾಗಲಿ ಕನ್ನಡ.
ಹೆಸರಾಯಿತು ಕರ್ನಾಟಕ.
ಉಸಿರಾಗಲಿ ಕನ್ನಡ.
ಉದಯವಾಗಲಿ ನಮ್ಮ, ಉದಯವಾಗಲಿ ನಮ್ಮ
ಚಲೋ ಕನ್ನಡ ನಾವು.
ಜೈ ಭುವನೇಶ್ವರಿ.
ಜೈ ಭುವನೇಶ್ವರಿ.
ಜೈ ಕನ್ನಡ ಮಾತೆ.
ಜೈ ಕನ್ನಡ ಮಾತೆ.
ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ.
ಭಾರತ್ ಮಾತಾ ಕಿ ಹಲೋ, ಭಾರತ್ ಮಾತಾ ಕಿ. ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ, ಕನ್ನಡಾಂಬೆಗೆ, ಕನ್ನಡ ರಾಜ್ಯೋತ್ಸವಕ್ಕೆ.
ಕನ್ನಡವೇ ಸತ್ಯ, ಕನ್ನಡವೇ ಸತ್ಯ. ಹೆಸರಾಯಿತು ಕರ್ನಾಟಕ, ಹೆಸರಾಯಿತು ಕರ್ನಾಟಕ. ಉದಯವಾಗಲಿ ನಮ್ಮ, ಉದಯವಾಗಲಿ ನಮ್ಮ. ಜೈ ಕನ್ನಡ.